ನಿಮ್ಮ ಎನರ್ಜಿ ಪ್ಯಾಟರ್ನ್ಸ್ ಮೂರ ಮೇಲೆ ಡಿಪೆಂಡ್ ಆಗಿದೆ. ಒಂದು ನಿಮ್ ಪೇರೆಂಟಲ್ ಎನರ್ಜಿ, ಅದನ್ನ ಚೇಂಜ್ ಮಾಡಕ್ಕಾಗಲ್ಲ. ಬಟ್ ಇನ್ನು ಉಳಿದಿದ್ದ ಎರಡನ್ನ ಚೇಂಜ್ ಮಾಡ್ಬೋದು ನೀವು. ಒಂದು ಏರ್, ಒಂದು ಫುಡ್, ಬ್ರೀತಿಂಗ್. ಬ್ರೀತಿಂಗ್ ನೆಟ್ಟಿಗಿರ್ಬೇಕಂದ್ರೆ ಒಂದೇ ವೆರಿ ಸಿಂಪಲ್. ನಿಮ್ಮ ಉಸಿರಾಟ ಹೇಗಿರ್ಬೇಕು ಗೊತ್ತಾ? ಅಡೆಚಡೆ ಇಲ್ಲದೆ ದೀರ್ಘವಾಗಿ ನಿಧಾನವಾಗಿರ್ಬೇಕು. ಹಿಂಗೆ ಸುಗಮವಾಗಿ, ರಿಲ್ಯಾಕ್ಸ್ ಆಗಿ, ನಿಧಾನವಾಗಿ, ದೀರ್ಘವಾಗಿ ಇರ್ಬೇಕು. ಇದು ಯಾವಾಗಿರುತ್ತೆ? ಯಾವಾಗಿರುತ್ತೆ? Deep breathing, relax breathing, slow breathing. ನೀವೇ ಹೇಳಿ, ಯಾವಾಗ ನೀವು ದೀರ್ಘವಾಗಿ, ನಿಧಾನವಾಗಿ ಮತ್ತು ರಿಲ್ಯಾಕ್ಸ್ ಆಗಿ ಉಸಿರಾಡ್ತೀರ? ಪ್ರಾಣಾಯಾಮ ಮಾಡೋದ್ರಿಂದ. ಪ್ರಾಣಾಯಾಮ ಎಷ್ಟೊತ್ತು ಮಾಡ್ತೀರಾ? 5 ನಿಮಿಷ, 10 ನಿಮಿಷ, 15 ನಿಮಿಷ, ಜಾಸ್ತಿ ಮಾಡಕ್ ಆಗಲ್ಲ. ಎಷ್ಟೊತ್ತಿಗೆ ಮೂಗಿಡ್ಕೋತೀರ, ಹಿಂಗಂತೀರ ಹಿಂಗಂತೀರ ಹಿಂಗಂತೀರ, ತುಂಬಾ ಹೊತ್ತು ಮಾಡಕ್ ಆಗಲ್ಲ. ಫುಡ್, ಹೆಲ್ತಿ ಫುಡ್ ತಗೋಬೇಕು, ಅದು ಮೂರನೇ ವಿಷಯ. ಎರಡನೇ ವಿಷಯ ನಾನು ಹೇಳ್ತಿರೋದು ಇವಾಗ, ನಿಮ್ಮ ಉಸಿರಾಟ ಸುಗಮವಾಗಿ ದೀರ್ಘವಾಗಿ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ವೆರಿ ಸಿಂಪಲ್, ನಿಮ್ ತಲೆ ಖಾಲಿ ಇಟ್ಕೊಂಡ್ರೆ ಸಾಕು. ಸಿಂಪಲ್, ನಾನು ಹೇಳ್ತಿರೋದು ವಿತ್ ಎಕ್ಸ್ಪೆರಿಮೆಂಟ್ ಮಾಡಿ ಹೇಳ್ತಾ ಇದ್ದೀನಿ ನಿಮ್ಗೆ. ನಾನು ಇವಾಗ ನಿಮ್ಗೆಲ್ಲ ಕ್ಲಾಸ್ ಹೇಳ್ಕೊಡ್ಬೇಕಂತೇಳಿ, ಅದ್ ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅದು ಇದು ಅಂತ ಅನ್ಕೊಂಡ್ರೆ ನಮ್ಮ ಉಸಿರಾಟ ವ್ಯತ್ಯಾಸ ಆಗತ್ತಿಲ್ಲ. ನಾನು ಹಾಲಲ್ಲಿ ಕುತ್ಕೊಂಡು ಕ್ಲಾಸ್ ಮಾಡಕ್ ಸ್ಟಾರ್ಟ್ ಎಲ್ಲ ರೆಡಿ ಮಾಡ್ಕೊಂಡೆ. ನಾನು ಹೆಂಡ್ತಿ ಬಂದ್ಬಿಟ್ಟು, ಏ ಬೆಡ್ರೂಮ್ಗೆ ಹೋಗು, ನಾವಿಲ್ಲಿ ಟಿವಿ ನೋಡ್ಬೇಕಂದ್ರು. ಸೊ ಅವಾಗ ಉಸಿರಾಟ ವ್ಯತ್ಯಾಸ ಆಗತ್ತಲ್ವಾ? ಅಯ್ಯೋ ಮತ್ತೆ ಅಲ್ಲಿ ಹೋಗಿ ಅರೇಂಜ್ ಮಾಡ್ಕೋಬೇಕು, ಎಲ್ಲ ಸೆಟಪ್ ಮಾಡ್ಕೋಬೇಕು, ವೈಫೈ ಎಲ್ಲ ಸೆಟ್ ಮಾಡ್ಕೋಬೇಕು. ಸೊ ನಮ್ಮ ದೇಹದ ಉಸಿರಾಟ ಏನಿದೆ ಅಲ್ವಾ, ಅದು ನಮಗೆ ಶಕ್ತಿ ತಂದ್ಕೊಡುತ್ತೆ. ನಿಮ್ ಊಟದಿಂದ ಎಷ್ಟು ಎನರ್ಜಿ ಬರುತ್ತೆ ಗೊತ್ತಾ? ಒಂದು 40%. ಇನ್ನ 60% ನಿಮ್ಗೆ ಎನರ್ಜಿ ಎದರಿಂದ ಬರುತ್ತೆ ಅಂದ್ರೆ ಗಾಳಿಯಿಂದ, ಉಸಿರಾಟದಿಂದ. ಬಟ್ ನಾವು 100ರಲ್ಲಿ 85 ಜನ ಇವತ್ತು ನಮ್ಮ ಉಸಿರಾಟ ಹೇಗಿದೆ ಅಂದ್ರೆ ಸ್ವಾಲೋ ಬ್ರೀತಿಂಗ್ ಅಂತಾರೆ, ಹಾಫ್ ಬ್ರೀತಿಂಗ್, ಒಂಥರ ನಾಯಿ ಉಸಿರಾಡ್ದಂಗೆ ಇಲ್ಲೇ ಉಸಿರಾಡ್ತಿರ್ತೀವಿ.
ಸೊ ಆ ಗಾಳಿಯಿಂದ ನಮ್ಗೇನು ಎನರ್ಜಿ ಸಿಗ್ಬೇಕಾ, ಸಿಗ್ತಾ ಇಲ್ಲ. ಅದ್ ಸಿಗ್ಬೇಕು ಅಂದ್ರೆ ಜಸ್ಟ್ ಅಡಾಪ್ಟ್ ನಮ್ಮ ಹಿರಿಯರ ಒಂದು ಮಂತ್ರಗಳು ಏನಿದೆ ಅದನ್ನ ಅಡಾಪ್ಟ್ ಮಾಡ್ಕೊಳ್ಳಿ. ತುಂಬಾ ಪವರ್ಫುಲ್ ಮಂತ್ರಗಳು ಹೇಳ್ಕೊಟ್ಟೋಗಿದ್ದಾರೆ. ಸಿಂಪಲ್, ಅದಂಗ ಅಲ್ಲಿ ದೇವ್ರ ಇಟ್ಟಂಗ ಆಗುತ್ತೆ. ಮಾಡ್ಕೊಂಡು ಹೋಗೋಣ, ನಮ್ಮ ಹಣೆ ಬರದಲ್ಲಿದ್ರೆ ಸಿಗುತ್ತೆ. ಒಂದ್ ಧೈರ್ಯ ಆಗಿದ್ದ ಅಲ್ಲಿ ಮಾಡೋಣ, ನೋಡೋಣ, ಲಾಸನ್ನಾಗ್ಲಿ ಲಾಭನಾಗ್ಲಿ. ನಮ್ಮ ಮಾಡೇ ಇರಲ್ಲ. ಹಂಗಾಗ್ಬಿಟ್ರೆ ಹಿಂಗಾಗ್ಬಿಟ್ರೆ ಅದಾಗ್ಬಿಟ್ರೆ ಇದಾಗ್ಬಿಟ್ರೆ ನೀನ್ ಅಷ್ಟೆಲ್ಲ ಯೋಚನೆ ಮಾಡತ್ತಟ್ಟಿಗೆ ನಿನ್ ಬ್ರೀತಿಂಗ್ ಎಲ್ಲ ಕುಗ್ಗೋಗ್ಬಿಟ್ಟಿರುತ್ತೆ. ಏನೇ ಕೆಲಸ ಮಾಡಿ ಸ್ವಲ್ಪ ಧೈರ್ಯ ತಗೊಂಡು ಮುಂದೆ ಹೋಗಿ. ನೀವು ಪ್ರತಿಫಲ ಅಪೇಕ್ಷೆ ಇಲ್ಲದೆ ನಿಮ್ಮ ನಡವಳಿಕೆ, ನಿಮ್ಮ ಊಟ, ನಿಮ್ಮ ಒಂದು ವರ್ಕ್ ಇದ್ರೆ ನಿಮ್ಮ ಉಸಿರಾಟ ದೀರ್ಘವಾಗಿರುತ್ತೆ. ಎಕ್ಸ್ಪೆಕ್ಟೇಷನ್ ಮಾಡಿದಾಗ ಏನಾಗುತ್ತೆ, ನನ್ನ ಸೊಸೆ ಹಿಂಗೆ ಇರ್ಬೇಕು, ನನ್ನ ಅತ್ತೆ ಹಿಂಗೆ ಇರ್ಬೇಕು, ನನ್ನ ಗಂಡ ಹಿಂಗೆ ಇರ್ಬೇಕು. ಅವಾಗ ಅವ್ರಿಗೇನಾಗಲ್ಲ, ನಿನ್ ಬ್ರೀತಿಂಗ್ ವ್ಯತ್ಯಾಸ ಆಗತ್ತೆ. <laughs> ಕೆಲವರಿಗೆ ತಮ್ಮ ಎದುರಿಗೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಂಡು ಇಷ್ಟ ಆಗಲ್ಲ. ಅಳಿಯನೋ ಮಗನೋ ಸೊಸೆನೋ ಯಾರೋ ಅವ್ರು ಬಂದು ಕೂತ್ಕೋತಾರೆ. ಅವಾಗ ಯಾರ ಬ್ರೀತಿಂಗ್ ವ್ಯತ್ಯಾಸ ಆಯ್ತು? ನಿಮ್ದಲ್ವ? ಅಂದ್ರೆ ನಾವ್ ಹಿಂಗೆ ಇರ್ಬೇಕು, ಹೀಗೆ ಮಾಡ್ಬೇಕು. ನಮ್ಮ ಬ್ರೀತಿಂಗ್ ಕಡಿಮೆ ಆಗೋದು ಯಾವಾಗ ಅಂತಂದ್ರೆ ನಾವು ಮಾನಸಿಕವಾಗಿ ಒಂದು ಅಸಮತೋಲನೆ ಕ್ರಿಯೇಟ್ ಆದಾಗ. ಅದು ಸ್ಟ್ರೆಸ್ ಅನ್ನ ಅನ್ಕೊಳ್ಳಿ, ಟೆನ್ಷನ್ ಅನ್ಕೊಳ್ಳಿ, ಅಸೂಯೆ ಅನ್ಕೊಳ್ಳಿ, ಇನ್ನೊಂದು ಏನೇ ಅನ್ಕೊಳ್ಳಿ, ಭಯ ಅನ್ಕೊಳ್ಳಿ, ಏನೇ ಆಗ್ಲಿ, ನಿಮ್ಮ ದೇಹದಲ್ಲಿ ಮಾನಸಿಕವಾಗಿ ನೀವು ಸಮತೋಲನದಲ್ಲಿ ಇಲ್ಲ ಅಂದ್ರೆ ಅದು ನಿಮ್ಮ ಬ್ರೀತಿಂಗ್ನ ವ್ಯತ್ಯಾಸ ಮಾಡುತ್ತೆ. ಅದೇನಾಗುತ್ತೆ ಸರ್, ಬ್ರೀತಿಂಗ್ ವ್ಯತ್ಯಾಸ ಆದ್ರೆ ಆಗ್ಲಿ ಬಿಡಿ, ಏನಾಗುತ್ತೆ ಅಂತೀರಾ? ಇಲ್ಲಿ ನೋಡಿ, ಇಲ್ಲಿ ನೀಟಾಗಿ ತೋರಿಸ್ತಿದೆ. ನಿಮ್ ಲಂಗ್ಸ್ ಎನರ್ಜಿ ಇದೆ ಅಲ್ವಾ, ಲಂಗ್ಸ್ ಅಂಡ್ ಲಾರ್ಜ್ ಇಂಟೆಸ್ಟೈನ್, ಈ ಬ್ಲೂ ಕಲರ್ ಲೈನ್ ಹೋಗಿದೆ ನೋಡಿ, ಇದು ಚಾನಲ್. ನಿಮ್ಮ ಲಂಗ್ ಮೆರಿಡಿಯನ್ ಅಲ್ಲಿ ಏನೆಲ್ಲ ಎನರ್ಜಿ ಉತ್ಪಾದನೆ ಆಗುತ್ತೆ ಅದು ಈ ಚಾನಲ್ ಅಲ್ಲಿ ಹರಿತಾ ಇರುತ್ತೆ. ಅದು ಹೆಬ್ಬೆರಳಿಂದ ಹೋಗಿ ಭುಜ ಮತ್ತೆ ಕತ್ತು, ನಿಮ್ಮ ಗಂಟ್ಲನ್ನ ಕವರ್ ಮಾಡ್ಕೊಂಡು ಅಲ್ಲಿಂದ ಕೆಳಗ್ ಬರುತ್ತೆ ನೋಡಿ. ಅದು ನಿಮ್ಮ ಹಾರ್ಟ್ನ ಡೈಮಂಡ್ ಶೇಪ್ ಅಲ್ಲಿ ಕವರ್ ಮಾಡ್ಬಿಟ್ಟು ಅಲ್ಲಿಂದ ಕೆಳಗಿಳಿಯುತ್ತೆ. ಅದು ನಿಮ್ಮ ಹೊಟ್ಟೆ ಮತ್ತೆ ದೊಡ್ಡ ಕರಳಿಗೆ ಟಚ್ ಆಗ್ಬಿಟ್ಟು ಮೇಲಕ್ಕೆ ಬರುತ್ತೆ.
ನೀವು ಅನ್ಕೊಂಡಿರ್ಬೋದು ನೀವು ಉಸಿರಾಡೋದು ನಿಮ್ಮ ಲಂಗ್ಸಿಗೆ ಮಾತ್ರ, ಶ್ವಾಸಕೋಶಕ್ಕೆ ಮಾತ್ರ ಅಂತೇಳಿ. ಅಲ್ಲ, ಕ್ಲಿಯರ್ ಆಗಿ ಇಲ್ಲಿ ಹೇಳ್ತಾ ಇದೆ ನೋಡಿ. ನೀವೇನೆಲ್ಲ ಉಸಿರಾಟ ಆಡ್ತೀರಲ್ವಾ, ನಿಮ್ಮ ಲಂಗ್ಸಿನ ಎನರ್ಜಿ ಏನಿದೆ ಅಲ್ವಾ, ಅದು ನಿಮ್ ಥ್ರೋಟನ್ನ ಕಾಪಾಡುತ್ತೆ. ಯಾವಾಗ ಲಂಗ್ ವೀಕ್ ಆಗುತ್ತೋ ಥ್ರೋಟ್ ವೀಕ್ ಆಗುತ್ತೆ. ಥ್ರೋಟ್ ಅಂದ್ರೆ ಏನ್ ಗೊತ್ತಾ? ಒಂಥರ ಗೇಟ್ ಇದ್ದಂಗೆ ಲಂಗ್ಸಿಗೆ. ನಿಮ್ ಮನೆ ಗೇಟ್ ಮಾಡಿಸ್ಕೊತೀರ ಎಲ್ಲಾರು? ಯಾಕೆ ಮಾಡಿಸ್ಕೊತೀರಾ? ಮನೆ ಒಳಗ್ ದನ ನಾಯಿ ಆದಿಲ್ಲಿ ಬೀದಿಲಿ ಹೋಗೋರು ಮನೆ ಒಳಗ್ ಬರಬಾರ್ದು, ವಿತ್ ಪರ್ಮಿಷನ್ ನಮ್ಮ ಒಳಗ್ ಮನೆ ಒಳಗ್ ಬರ್ಬೇಕು ಅಂತ ಅಲ್ವಾ? ಅದು ನಿಮ್ ಥ್ರೋಟ್. ನೀವು ಅಷ್ಟೇ ಏನೋ ಉಸಿರಾಡ್ತೀರಾ, ಏನೋ ತಿಂತೀರಾ, ಗಾಳಿದ್ ಗೂಳು, ತಂಪಂದು ಬಿಸಿಯಾಗಿರೋದು ಏನೇನೋ ಇದ್ ಮಾಡ್ತೀರಾ, ನಿಮ್ ಗಂಟ್ಲಿಗೆ ಕೊಡ್ತೀರಾ. ಅದು ಎಲ್ಲದನ್ನ ಫಿಲ್ಟರ್ ಮಾಡಿ ನಿಮ್ಮ ರೋಗ ನಿರೋಧಕ ಶಕ್ತಿನ ಕ್ರಿಯೇಟ್ ಮಾಡಿ ನಿಮ್ಗೆ ಏನೂ ತೊಂದರೆ ಆಗದೆ ನಿಮ್ಮ ಆಹಾರನ ಆ ಒಂದು ಕಸ ಕಡ್ಡಿ ಪೊಲ್ಯೂಷನ್ ಅದೆಲ್ಲ ಅದನ್ನ ನಿಮ್ ದೇಹಕ್ಕೆ ಬಿಡ್ಬೇಕು. ಆ ಗೇಟ್ ವೇ ಕಂಪ್ಲೀಟ್ ಆಗಿ ಯಾವ್ದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂದ್ರೆ ಲಂಗ್ಸ್ ಮೇಲೆ. ನಿಮ್ಗೆ ಇವತ್ತು ಮತ್ತೆ ನಾಳೆ ಯಾವತ್ತನ್ನಾಯ್ತು ನಿಮಗೆ ಥ್ರೋಟ್ ಪ್ರಾಬ್ಲಮ್ ಬರಬಾರ್ದು. ಅದು ಕೆಮ್ಮು ನೆಗಡಿ ಆಗಿರ್ಬೋದು, ಕಫ ಆಗಿರ್ಬೋದು, ಥ್ರೋಟ್ ಇನ್ಫೆಕ್ಷನ್ ಆಗಿರ್ಬೋದು, ಇದ್ಯಾವುದು ಬರಬಾರ್ದು ಅಂದ್ರೆ ಅದು ನಿಮ್ಮ ಉಸಿರಾಟದ ಶಕ್ತಿ ಚೆನ್ನಾಗಿರ್ಬೇಕು. ಯಾವಾಗ ನಿಮ್ಮ ಉಸಿರಾಟ ಚೆನ್ನಾಗಿರುತ್ತೋ ಲಂಗ್ಸ್ ಮ್ಯಾಕ್ಸಿಮಮ್ ಆಗಿ ಎಕ್ಸ್ಪ್ಯಾಂಡ್ ಆಗುತ್ತೆ. ಯಾವಾಗ ಲಂಗ್ಸ್ ಮ್ಯಾಕ್ಸಿಮಮ್ ಆಗಿ ಎಕ್ಸ್ಪ್ಯಾಂಡ್ ಆಗುತ್ತೋ ಆಟೋಮೆಟಿಕಲಿ ಆ ಚೆಸ್ಟ್ ಏರಿಯಾ ಮತ್ತೆ ಥ್ರೋಟ್ ಏರಿಯಾನೆಲ್ಲ ವಾರ್ಮ್ ಮಾಡುತ್ತೆ. ಲಂಗ್ಸ್ ಚೆನ್ನಾಗಿ ಎಕ್ಸ್ಪ್ಯಾಂಡ್ ಆಗ್ಬೇಕು. ಯಾವಾಗ ಎಕ್ಸ್ಪ್ಯಾಂಡ್ ಆಗುತ್ತಲ್ವ ಇದು, ಈ ಏರಿಯಾನೆಲ್ಲ ವಾರ್ಮ್ ಮಾಡುತ್ತೆ. ನಿಮ್ಗೆ ಫ್ರೋಜನ್ ಶೋಲ್ಡರ್ ಆಗಲ್ಲ, ಶೋಲ್ಡರ್ ಪೇನ್ ಬರಲ್ಲ, ಟೆನಿಸ್ ಎಲ್ಬೋ ಆಗಲ್ಲ, ರಿಸ್ಟ್ ಪೇನ್ ಬರಲ್ಲ, ಕೈ ಜೋಮಿಡಿಯೋದು, ಕೈ ನಮ್ನೆಸ್ ಆಗೋದು ಆಗಲ್ಲ. ಪ್ಲಸ್ ನಿಮ್ಗೆ ಉಸಿರಾಟ ಚೆನ್ನಾಗಿ ಡೀಪ್ ಆಗಿದ್ದಾಗ ಥ್ರೋಟ್ ವಾರ್ಮ್ ಆಗಿರುತ್ತೆ. ಎಷ್ಟು ವಾರ್ಮ್ ಆಗಿರುತ್ತೆ ಅಂದ್ರೆ, ನೀವು ರಾತ್ರಿ 12 ಗಂಟೆಗೆ ಚಳಿಯಲ್ಲಿ ಎದ್ಬಿಟ್ಟು ನೀವು ತಣ್ಣೀರ್ ಕುಡೀರಿ, ಐಸ್ ಕ್ರೀಮ್ ತಿನ್ನಿ, ಏನಾರು ಸ್ವೀಟ್ ತಿನ್ನಿ, ಏನೂ ಆಗಲ್ಲ. ಯಾವಾಗ ಲಂಗ್ಸ್ ಕುಗ್ಗುತ್ತೋ ಥ್ರೋಟ್ ವೀಕ್ ಆಗ್ಬಿಡುತ್ತೆ. ಯಾವಾಗ ಥ್ರೋಟ್ ವೀಕ್ ಆಗುತ್ತೋ ಅವಾಗ ನಿಮ್ಗೆ ಆರ್ತಿ ತಾಂಡ್ರೆ ಉಷ್ಣ, ತೀರ್ಥ ತಾಂಡ್ರೆ ಶೀತ. ಅದಕ್ಕೆ ನಾವೇನ್ ಮಾಡ್ತೀವಿ, ಏ ಒಳ್ಳೆ ಸ್ಪೆಷಲಿಸ್ಟ್ ಡಾಕ್ಟರ್ ಇದ್ದಾರೆ, ಅವ್ರ ಹತ್ರ ಹೋಗೋಣ. ಪಾಪ ಅವ್ರು ಓದಿರೋದೇನು, ಥ್ರೋಟಿಗೆ ಒಂದು ಆಂಟಿಬಯೋಟಿಕ್ಸ್ ಕೊಡ್ತಾರೆ. ನಿನ್ನ ಪೇನ್ ಅಂದ್ರೆ ಒಂದು ಪೇನ್ ಕಿಲ್ಲರ್ ಕೊಡ್ತಾರೆ. ನೀನ್ ಇನ್ನೂ ಉಸಿರಾಟ ಸರಿಗೆ ಆಗ್ತಾ ಇಲ್ಲ ಅಂತಂದ್ರೆ ಏನ್ ಮಾಡ್ತಾರೆ? ಒಂದು ಇನ್ಹೇಲರ್ ಕೊಡ್ತಾರೆ ಅಲ್ವಾ? ನಮ್ಮ ಹತ್ರ ನೂರಾರು ಎಕ್ಸಾಂಪಲ್ಸ್ ಇದೆ. ನಮ್ಮ ಹತ್ರ ಬಂದಾಗ ಇನ್ಹೇಲರ್ ತಗೋತಿರ್ತಾರೆ, ನಮ್ಮ ಹತ್ರ ಬಂದಾದ್ಮೇಲೆ ಅವ್ರು ಇನ್ಹೇಲರ್ ತಗೊಳಲ್ಲ. ಒಂದೆರಡಲ್ಲ, ನೂರಾರು. ಸುಮಾರು ಜನ ಇನ್ಹೇಲರ್ ಬಿಟ್ಬಿಡ್ತಾರೆ. ಯಾಕೆ ಬಿಡ್ತಾರೆ ಅಂತಂದ್ರೆ, ನಾವು ಅವ್ರಿಗೇನೋ ಒಂದು ಸ್ಟಿರಾಯ್ಡ್ಸ್ ಕೊಟ್ಟಿರಲ್ಲ, ಆಂಟಿಬಯೋಟಿಕ್ಸ್ ಕೊಟ್ಟಿರಲ್ಲ. ನಾನು ಇವಾಗ ಏನ್ ಲಾಜಿಕ್ ಹೇಳ್ತಾ ಇದ್ದೀನಿ, ಲಂಗ್ಸ್ ಎನರ್ಜಿ ಇಂಪ್ರೂವ್ ಮಾಡೋದಕ್ಕೆ ಸೇಮ್ ಟೆಕ್ನಿಕ್ನ ಆ ಪೇಷಂಟಿಗೆ ಮಾಡಿರ್ತೀನಿ. ಅದು ಒಂದು ವಾರ ಆಗ್ಬೋದು, ಒಂದ್ ತಿಂಗಳಾಗ್ಬೋದು, 3 ತಿಂಗಳಾಗ್ಬೋದು. ಬಟ್ ಗ್ರಾಜುವಲ್ ಆಗಿ ದಿನಕ್ಕೆ 2 ಸತಿ ಪಫ್ ತಗೊಳೋರು ಒಂದ್ ಸತಿ ತಗೋತಾರೆ, ಒಂದ್ ಸತಿ ತಗೊಳೋರು ವಾರಕ್ಕೆ 2 ಸತಿ ತಗೋತಾರೆ, ವಾರಕ್ಕೆ 2 ಸತಿ ತಗೊಳೋರು ತಿಂಗಳಿಗೆ ಒಂದ್ ಸತಿ ತಗೋತಾರೆ, ಆಮೇಲೆ ಬಿಟ್ಟೇ ಬಿಡ್ತಾರೆ.